ತ್ರಯ ಜಪವಿಲ್ಲದ ವ್ರತಗೇಡಿ ಮನುಜರ ಎನ್ನತ್ತ ತೋರದಿರ ಅಸಮಾಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಬಸವಾದೇವಿ ಶರಣ ಶರಣೀಯರನ್ನ ಎಲ್ಲ ಮಹಾನುಭಾವರನ್ನ ಸ್ಮರಣೆ ಮಾಡಿಕೊಳ್ತಾ ಇಂದು ಲಿಂಗೈಕ್ಯ ಬಾಗು ಅಳಕಟ್ಟಿಯವರ ಸ್ಮರಣೆ ಜೊತೆಗೆ ವಚನಗಳ ಸಂರಕ್ಷಣಾ ದಿನಾಚರಣೆ ಅಂತ ಇವತ್ತು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ವೇದಿಕೆಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಟ್ಟಿರುವಂಥ ಚಂದ್ರಶೇಖರ್ ಅವರೇ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ರಾಜಪ್ಪನವರೇ, ಮಹಿಳಾ ಘಟಕದ ಅಧ್ಯಕ್ಷರಾಗಿರುವಂಥ ಮಂಜುಳಾ ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪುಷ್ಪಾವತಿ ಅವರೇ, ಈ ಸರ್ಕಾರಿ ನಿವೃತ್ತ ನಿವೃತ್ತ ನೌಕರ ಭವನದ ಸಂಘದ ಕಾರ್ಯದರ್ಶಿಗಳಾಗಿರುವಂಥ ಚಿನ್ನಸ್ವಾಮಿ ಅವರೇ, ನಾವೆಲ್ಲ ನೇರವಾಗಿ ಮಾತಾಡ್ಬಿಡ್ತೀವಿ, ನಿಮಗೆ ಸಿಟ್ಟು ಬಂದ್ಬಿಡುತ್ತೆ. ನಾವು ಯಾವುದನ್ನೂ ಬಿಡೋದಿಲ್ಲ, ಎಲ್ಲರನ್ನೂ
ಹೇಳಿ ಬುದ್ಧಿ, ಯಾರು ಬೇಡ ಅಂದ್ರು.
ಹಾಗೇನೆ ವಚನಗಳು ಮತ್ತೆ ಬಸವ ಸಾಹಿತ್ಯ ಅಂತಂದ್ರೆ ಎಲ್ಲಾ ಧರ್ಮೀಯರಿಗೂ ಬೇಕಾಗಿರ್ತಕ್ಕಂಥದ್ದು ಅಂತ ವಚನಗಳ ಬಗ್ಗೆ, ಧರ್ಮದ ಬಗ್ಗೆ, ಬಸವಣ್ಣರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಆಸಕ್ತಿಯನ್ನು ಇಟ್ಕೊಂಡು ಅದರಲ್ಲಿ ತಮ್ಮ ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಇರುವಂಥ ಸಂತೆಬೆನ್ನೂರಿನ ವರ್ತಕರಾಗಿರುವಂಥ ಸಿರಾಜ್ ಅಹಮದ್ ಅವರೇ, ಅಳಕಟ್ಟಿಯವರ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿರುವಂಥ ಚನ್ನಬಸಪ್ಪನವರೇ, ಈ ಸಂದರ್ಭದಲ್ಲಿ ಭಾಗವಹಿಸಿರುವಂಥ ಎಲ್ಲ ಶರಣ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು.
ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಬೇಕು ಅಂದ್ರೆ ಅದಕ್ಕೆ ಅನೇಕ ರೀತಿಯಾಗಿರುವಂಥ ಸಮಸ್ಯೆಗಳು ಎದುರಾಗ್ತವೆ, ಕಷ್ಟಗಳು ಬರ್ತವೆ, ದುಃಖಗಳು ಬರ್ತವೆ. ಅದೆಲ್ಲದಕ್ಕಿಂತಲೂ ಮುಖ್ಯವಾಗಿ ಈ ವಿಚಾರಗಳು ನಿರಂತರವಾಗಿ ಸಾಗಬೇಕು ಅಂತೇಳಿ ಅದನ್ನು ಮೈಗೂಡಿಸಿಕೊಂಡ್ರೆ ಅವರು ಅನುಭವಿಸುವಂಥ ವ್ಯಥೆ ತುಂಬಾ ದೊಡ್ಡದಿರುತ್ತೆ. ಅಷ್ಟೊಂದು ಹಿಂಸೆಯನ್ನು ಅನುಭವಿಸುವಂಥ ಸಂದರ್ಭಗಳು ಅವೆಲ್ಲ. ಹೀಗಾಗಿ ಇಷ್ಟೆಲ್ಲ ಅನುಭವಿಸಿ ನೋವುಂಡು ಮತ್ತೊಬ್ಬರಿಗೆ ಮಾದರಿಯಾಗಿ, ಆದರ್ಶರಾಗಿ, ಸಂಘಟಕರಾಗಿ, ಸಾಹಿತಿಗಳಾಗಿ, ಲೇಖಕರಾಗಿ, ಸಂಪಾದಕರಾಗಿ, ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ, ಬ್ಯಾಂಕಿನ ಅಧ್ಯಕ್ಷರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಇಷ್ಟೆಲ್ಲ ಸಹಕಾರವನ್ನ, ಸಾಧನೆಯನ್ನ ಮಾಡಿರ್ತಕ್ಕಂಥವರು ಡಾಕ್ಟರ್ ಪಾಗು ಹಳಕಟ್ಟಿಯವರು. ಬಹುಶಃ ಚಂದ್ರಶೇಖರಪ್ಪ ಮಾತಾಡೋ ಅಂತ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ರೀತಿಯಾಗಿರ್ತಕ್ಕಂಥ ಭಾವನೆಗಳು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಂದರ್ಭವನ್ನು ನಾವೆಲ್ಲರೂ ಕೂಡ ಗಣ ಗಮನಿಸಿದ್ವಿ, ನೋಡಿದ್ವಿ. ಯಾಕೆ ಅಂದ್ರೆ ಇಷ್ಟೊಂದು ಪೂಜ್ಯತೆಯನ್ನ ಒಳಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇಷ್ಟೊಂದೆಲ್ಲ ನೋವನ್ನು ಅನುಭವಿಸಿದ್ದಾರೆ ಅಂತಂದ್ರೆ ಅವರು ಪಟ್ಟಂತ ಪರಿಶ್ರಮ, ಹಿಂಸೆ, ನೋವು ಎಷ್ಟಿತ್ತು ಅನ್ನೋದನ್ನ ನಾವು ಗಮನಿಸ್ಬೇಕು. ನಾವೆಲ್ಲ ಚೆನ್ನಾಗಿ ಓದ್ಕೊಂತೀವಿ, ಅಧ್ಯಯನ ಮಾಡ್ತೀವಿ, ಅದ್ರ ಬಗ್ಗೆ ಮಾತನಾಡ್ತೀವಿ, ವಿಶ್ಲೇಷಣೆ ಮಾಡ್ತೀವಿ, ವಿಮರ್ಶೆ ಮಾಡ್ತೀವಿ, ಜೊತೆಗೆ ಚಿಂತನೆಯನ್ನು ಕೂಡ ಮಾಡ್ತೀವಿ. ಇವೆಲ್ಲದಕ್ಕೂ ಮೂಲ ಕಾರಣ ಹಳಕಟ್ಟಿಯವರು ಅನ್ನೋದನ್ನ ನಾವ್ಯಾರು ಕೂಡ ಮರಿಬಾರದು. ಯಾಕೆ ಒಬ್ಬ ವ್ಯಕ್ತಿ ಇಷ್ಟೊಂದೆಲ್ಲ ಜೀವನದಲ್ಲಿ ಸಾಧನೆ ಮಾಡಿದಾನೆ ಅಂತಂದ್ರೆ ಅವರ ಜೀವಿತ ಅವಧಿಯೊಳಗೆ ಈ ರೀತಿಯಾಗಿರ್ತಕ್ಕಂಥ ಸಾಹಸವನ್ನ ಮಾಡಿದ್ದಾರೆ ಅಂತಂದ್ರೆ ಆ ಸಾಹಸಕ್ಕೋಸ್ಕರನೇ ಕರ್ನಾಟಕ ಸರ್ಕಾರದವರು ಜುಲೈ ಎರಡನೇ ತಾರೀಕನ್ನ ವಚನಗಳ ಸಂರಕ್ಷಣಾ ದಿನಾಚರಣೆ ಅಂತ ಮಾಡಿ ಘೋಷಣೆ ಮಾಡಿರ್ತಕ್ಕಂಥದ್ದು ನಿಮ್ಮ ಗಮನಕ್ಕೆ. ಇದು ಸರ್ಕಾರದ ಆಚರಣೆ, ಇದು ಸರ್ಕಾರ ಘೋಷಣೆ ಮಾಡಿರೋದು. ಅದ್ರ ಜೊತೆಯಲ್ಲಿ ನಿಮಗೂ ಮತ್ತೆ ಮೇಲ್ಕುಂಟ್ರವ್ರು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅಳಕಟ್ಟಿಯವರ ಹೆಸರನ್ನ ಇವತ್ತು ನಿನ್ನೆ ಮೊನ್ನೆ ದಿನ ಹೇಳ್ತಾ ಇಲ್ಲ. ಇದನ್ನ ವಚನಗಳು ಯಾವಾಗ ಪ್ರಾರಂಭ ಆಗಿದಾವೆ, ಯಾವಾಗ ನಮ್ಮ ಕೈಗೆ ಸಿಕ್ಕುವು, ಆವಾಗಿಂದಲೂ ಕೂಡ ಹಳಕಟ್ಟಿಯವರ ಹೆಸರು ನಿರಂತರವಾಗಿ ಚಲಾವಣೆಗಿದೆ. ನಮಗೆ ಯಾಕೆ ಗೊತ್ತಿಲ್ಲ ಅಂತಂದ್ರೆ ನಾವು ಅದ್ರ ಬಗ್ಗೆ ಓದ್ಕೊಂಡಿಲ್ಲ, ಹಂಗಾಗಿ ಗೊತ್ತಿಲ್ಲ ಅಷ್ಟೇ. ಒಂದು ಕಿರುಹೊತ್ತಿಗೆಯನ್ನ ತರಬೇಕು ಹೊರಗೆ ಅಂತೇಳಿ ನಮ್ಮ ಸಿರಾಜ್ ಸಿರಾಜ್ ಅಹಮದ್ ಅವರು ಹೇಳಿದ್ರು. ಕಿರುಹೊತ್ತಿಗೆ ಅಲ್ಲ, ಹಳಕಟ್ಟಿಯವರ ಸಮಗ್ರ ಸಂಪುಟವನ್ನೇ ಸರ್ಕಾರದವರು ತಂದು ಹೊರಗಡೆ ಇಟ್ಟಿದ್ದಾರೆ. ಅದನ್ನು ಓದ್ಬೇಕಲ್ಲ ಆ ಪುಸ್ತಕಗಳನ್ನ. ನಾವ್ ಯಾವ್ಯಾವ ಸಂದರ್ಭದಲ್ಲಿ ಏನ್ ಮಾತನಾಡ್ತಿರ್ತೀವಿ ಅವುಗಳನ್ನ ಗಮನಿಸುವಂತ ಅರಿವು ನಮ್ಮಲ್ಲಿ ಇರಬೇಕು. ಅವ್ರಿಗೆ ಗೊತ್ತಿಲ್ಲ ಪಾಪ, ಅವ್ರು ಸಹಜವಾಗಿ ಹೇಳಿದ್ದಾರೆ ಕಿರುಹೊತ್ತಿಗೆನ ತರಬೇಕು, ತಂದ್ರೆ ಒಳ್ಳೇದು ಅಂತೇಳಿ.
ಕಿರು ಹೊತ್ತಿಗೆ ಶಾಲಾ ಕಾಲೇಜುಗಳಲ್ಲಿ ಕೊಟ್ಟರೆ ಇದಾಗುತ್ತೆ ಅಂತ
ಹ್ಮ್ ಸರಿ.
ಪ್ರಚಾರ ಆಗುತ್ತೆ ಅಂತೇಳಿ ಲೈಬ್ರರಿ
ಹೀಗಾಗಿ ಆ ಸಮಗ್ರ ಸಂಪುಟವನ್ನ, ಆ ಪುಸ್ತಕಗಳನ್ನ ಹೊರಗಡೆ ತಂದಿದ್ದಾರೆ ಅಂತಂದ್ರೆ ಅದು ಅದೆಲ್ಲರಿಗೂ ವಿತರಣೆ ಆಗಬೇಕು ಅನ್ನೋದು ಉದ್ದೇಶ ಅಲ್ಲಿ. ಅಷ್ಟೊಂದು ಅಪ್ರತಿಮವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಿರುವಂತ ಹಳಕಟ್ಟಿಯವರು ಅವರ ಸ್ಟ್ಯಾಚ್ಯೂವನ್ನ ಆ ಬಿಜಾಪುರ ನಗರದಲ್ಲಿ ಸ್ಥಾಪನೆ ಮಾಡಲಾಗಿದೆ ಅನ್ನೋದನ್ನ ನೀವು ಕೇಳಿದ್ರಿ. ಈಗ ಈ ಬಿ ಎಲ್ ಡಿ ಸಂಸ್ಥೆ ಅಂತ ನೀವು ಹೆಸರು ಕೇಳಿರ್ಬೇಕು, ಬಿಜಾಪುರ ಲಿಂಗಾಯತ ಡೆವಲಪ್ಮೆಂಟ್ ಸಂಸ್ಥೆ ಅಂತ.
ಎಜುಕೇಶನ್
ಆ ಬಿ ಎಲ್ ಡಿ ಸಂಸ್ಥೆ ಅಂದ್ರೆ ಬಿಜಾಪುರದಲ್ಲಿ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಅಥವಾ ಬೇರೆ ಬೇರೆ ಎಲ್ಲ ಕಾಲೇಜುಗಳಿರೋದು, ಅದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಇವರೇನೆ. ಈಗ ನಿಮ್ಮ ಮುಂದೆ ಫೋಟೋ ಏನಿದೆಯಲ್ಲ ಆ ವ್ಯಕ್ತಿನೇ. ಅವರ ಹೆಸರಿನಲ್ಲಿ ಎಂ ಬಿ ಪಾಟೀಲ್ ಅಂತ ಈಗ ಮಂತ್ರಿಗಳಿದಾರಲ್ಲ, ಇವೆಲ್ಲ ಕೇಳಿದ್ದೀರಿ. ಅವರ ಹೆಸರಿನಲ್ಲಿ ಅಳಕಟ್ಟಿಯವರ ಸಂಶೋಧನಾ ಕೇಂದ್ರ ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಂಶೋಧನಾ ಕೇಂದ್ರವನ್ನು ಅವರ ಹೆಸರಿನಲ್ಲಿ ಮಾಡಿದ್ದಾರೆ ಅವರು. ಅದರ ಜೊತೆಯಲ್ಲಿ ಅವರದೇ ಆಗಿರ್ತಕ್ಕಂಥ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ದಾರೆ. ಆ ಇಂಜಿನಿಯರಿಂಗ್ ಕಾಲೇಜಿಗೆ ಅಳಕಟ್ಟಿಯವರ ಹೆಸರನ್ನೇ ಇಟ್ಟು ಅಳಕಟ್ಟಿಯ ಡಾಕ್ಟರ್ ಬಾಗು ಅಳಕಟ್ಟಿ ತಾಂತ್ರಿಕ ವಿದ್ಯಾಲಯ ಅಂತ ಅಳಕಟ್ಟಿಯವರ ಹೆಸರನ್ನೇ ಇಟ್ಟಿದ್ದಾರೆ. ಹೀಗೆ ಆ ಸ್ಮರಣೆ ಅದೆಲ್ಲ ಇದೆ. ನಮ್ಗಳಿಗೆ ಏನಾಗಿದೆ ಅಂತಂದ್ರೆ ನಮ್ಮ ವ್ಯಾಪ್ತಿ ವಿಸ್ತಾರ ಆಗಿಲ್ಲ, ನಮ್ಮ ವ್ಯಾಪ್ತಿ ವಿಸ್ತಾರ ಆಗಿಲ್ಲ. ಯಾಕೆ ಅಂತಂದ್ರೆ ಈ ಗೋಡೆ ಒಳಗೆ ಅಷ್ಟೇ ಇದೀವಿ ನಾವು. ಸ್ವಲ್ಪ ವಿಸ್ತಾರ ಆಗಿದ್ರೆ ಅದೆಲ್ಲರಿಗೂ ಗೊತ್ತಾಗ್ತಿತ್ತು, ತಿಳ್ಕೊಂತ ಇದ್ರು, ಭಾಗವಹಿಸ್ತಾ ಇದ್ರು, ಮಾತನಾಡ್ತಾ ಇದ್ರು, ಕೇಳ್ತಾ ಇದ್ರು. ನೀವು ಹಂಗೆ ಆಲೋಚನೆ ಮಾಡ್ಬೇಕು. ಮನೆ ಮಾರಿ ಇದನ್ನು ಬಹಳ ಗಂಭೀರವಾಗಿ ಯೋಚನೆ ಮಾಡ. ಮಾ ನಾವು ಮಾತಾಡೋದು ಬಹಳ ಸುಲಭ, ಅದನ್ನ ಅನುಭವಿಸಿದಾರಲ್ಲ ಅವ್ರ ಪರಿಸ್ಥಿತಿ ಏನಿತ್ತು ಅಂತ ಯೋಚನೆ ಮಾಡ್ಬೇಕಲ್ವ ನಾವು. ಮನೆಯನ್ನ ಮಾರಿ ಒಂದು ಮುದ್ರಣಾಲಯವನ್ನ ಪ್ರಾರಂಭ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಎಷ್ಟು ವೇದನೆ ಐತೆ ಅಂತ ಯೋಚನೆ ಮಾಡಿ ನೋಡೋಣ. ಸಹಕಾರ ಇಲ್ಲದಕ್ಕೆ, ಸಹಕಾರ ಇದ್ದಿದ್ರೆ ಅದು ಮನೆ ಮಾರೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅದ್ರ ಜೊತೆಯಲ್ಲಿ ಮಗ ಸತ್ತೋಗಿದ್ದಾನೆ ಅಂತೇಳಿ ಟೆಲಿಗ್ರಾಮ್ ಬಂದ್ರು ಕೂಡ ಅದನ್ನ ನೋಡಿ ಹಾಗೆ ವಾಪಸ್ ಇರ್ತಾರೆ ಅಂತಂದ್ರೆ ಮಗ ಸತ್ತೋಗಿರೋದು ನಿಜ. ನಾನು ಹೋದ್ರೆ ಮಗ ಬದುಕಲ್ಲ. ನಾನು ಹೋದ್ರೆ ಅಲ್ಲಿ ಹೋದ್ರೆ ನೋಡಕ್ಕೆ ಅಥವಾ ತರಕ್ಕೆ ಹೋದ್ರೆ ಮಗ ಏನು ಬದುಕಲಿಲ್ಲ. ನಾನು ಅಕಸ್ಮಾತ್ ಈ ಕೆಲಸವನ್ನ ನಿಲ್ಸಿದ್ರೆ ಇದನ್ನ ಮಾಡೋರು ಯಾರು ಇಲ್ಲ ಅಂತೇಳಿ ಅಲ್ಲಿ ಹೋಗದೆ ಇರ್ತಕ್ಕಂಥ ವ್ಯಕ್ತಿ ಅಳಕಟ್ಟಿಯವರು. ನಾನು ಅಲ್ಲಿಗೆ ಹೋದ್ರೆ ಅಂದ್ರೆ ಅವನ್ ದೆಹಲಿಯಲ್ಲಿ ಇರ್ತಾನೆ ಮಗ, ದೆಹಲಿಗೆ ನಾನು ಹೋದ್ರೆ ಈ ವಚನಗಳನ್ನ ಸಂಶೋಧನೆ ಮಾಡುವಂತ ವ್ಯಕ್ತಿ ಮತ್ತೊಬ್ಬಿಲ್ಲ, ಹಾಗಾಗಿ ಈ ಕೆಲಸ ಕುಂಠಿತ ಆಗುತ್ತೆ ಅಂತೇಳಿ ದೆಹಲಿಗೆ ಹೋಗದೆ ಈ ವಚನಗಳ ತಾಡೋಲೆಗಳನ್ನ ಸಂಶೋಧನೆ ಮಾಡಿರ್ತಕ್ಕಂಥ ವ್ಯಕ್ತಿ ಅಳಕಟ್ಟಿಯವರು. ಅಂದ್ರೆ ನಾವೇನು ಸಂಬಂಧ ಸಂಬಂಧಗಳು ಆ ರಕ್ತ ಸಂಬಂಧದಿಂದಲೂ ದೂರ ಇದ್ದು ಇದು ಉಳಿಬೇಕು, ಇದು ಅಸ್ತಿತ್ವದಲ್ಲಿ ಇರಬೇಕು ಅಂತೇಳಿ ಆ ಕೆಲಸವನ್ನ ಮಾಡಿದಂತ ಧೀಮಂತ ಹಳಕಟ್ಟಿಯವರು. ಅವರ ಸಂಶೋಧನೆ ಅನೇಕ ಹಳ್ಳಿಗಳಿಗೆ ಹೋಗಿ ಭಿಕ್ಷೆ ಬೇಡಿ ಬೇಡಿ ಭಿಕ್ಷೆ ಬೇಡ್ತಲ್ಲ, ಈ ಭಿಕ್ಷೆ ಬೇಡಿ ಬೇಡಿ ಕೇಳಿ ಕೇಳಿ ತಗೊಂಬರ್ತಾರೆ. ಆ ಸಂಗ್ರಹಣೆ ಮಾಡಿರುವಂತಹದನ್ನು.